ಮಾತೆರೆಗ್ಲ ನಮಸ್ತೆ, welcome back to my YouTube channel Atilbypooja. ಇವತ್ತು ನಾನೊಂದು ಒಳ್ಳೆ ಫಿಶ್ ರೆಸಿಪಿ ಜೊತೆ ಬಂದಿದ್ದೀನಿ. ಈ ಫಿಶ್ ನೋಡ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಯಾವ ಫಿಶ್ ಅಂತ. ಎಸ್, ಇದು ಅಂಜಲ್ ಫಿಶ್. ಸೊ ರೆಸಿಪಿ ಏನು ಅಂತ ಮುಂದೆ ಮುಂದೆ ನೋಡ್ತಾ ಹೋಗ್ತಾ ಇದ್ದಾಗೆ ಗೊತ್ತಾಗುತ್ತೆ. So we'll start with the process. ಫಸ್ಟಿಗೆ ನಾನಿಲ್ಲಿ ಫಸ್ಟ್ ಮ್ಯಾರಿನೇಷನ್ ಮಾಡ್ಕೋತಾ ಇದ್ದೀನಿ. ನೀವು ನೋಡಿರೋ ಥರ ಫಸ್ಟಿಗೆ ಉಪ್ಪು, ಅರಿಶಿನ ಮತ್ತು ಹುಣಸೆ ಹುಳಿ ಕಿವುಚ್ಕೊಂಡಿರೋ ಪಲ್ಪ್ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮೀನಿಗೆ ತಾಗಿ ಮ್ಯಾರಿನೇಟ್ ಮಾಡಬೇಕು. ನೆಕ್ಸ್ಟ್ ಇವಾಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ವೆರಿ ಸಿಂಪಲ್. ಒಂದು ಮಿಕ್ಸಿ ಜಾರಿಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಯಾವುದೇ ರೀತಿ ಕಾಯಿ ಮೆಣಸನ್ನ ಯೂಸ್ ಮಾಡ್ತಾ ಇಲ್ಲ. ಇದು ಗಾಂಧಾರಿ ಮೆಣಸು. ಇದೇ ಈ particular recipe speciality. So next ಈರುಳ್ಳಿ, ಯಾವುದೇ ಕಾರಣಕ್ಕೂ ನೀರು ಆ್ಯಡ್ ಮಾಡ್ಕೋಬಾರ್ದು. ಇದನ್ನು ಚೆನ್ನಾಗಿ ಇವಾಗ ಆಲ್ರೆಡಿ ಏನು ಫಸ್ಟ್ ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೀವಲ್ಲ, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಎಷ್ಟೊತ್ತು ನೀವು ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತೀರಾ, ಅಷ್ಟು ಫ್ಲೇವರ್ ಇದ್ರದ್ದು ಎನ್ಹ್ಯಾನ್ಸ್ ಆಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್, ಬಾಳೆ ಎಲೆನ ರೆಡಿ ಮಾಡಿಟ್ಕೊಳ್ಳೋದು. ಆ್ಯಕ್ಚುಲಿ ಈ ಪರ್ಟಿಕ್ಯುಲರ್ ರೆಸಿಪಿ ಸ್ಪೆಷಾಲಿಟಿನೇ ನಾವೇನು ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ವಲ್ಲ ಮೀನು, ಅದನ್ನು ಇದರ ನಡುವಲ್ಲಿ ಹಾಕಿ ಬೇಯಿಸುವಂಥದ್ದು. ಒಂದು ವೇಳೆ ನಾವೇನಾದರೂ ಇದನ್ನು ಬಾಡಿಸ್ಕೊಂಡಿಲ್ಲ ಹೇಳಿದರೆ ಅದು ಬೇಯೋ ಟೈಮಲ್ಲಿ ಒಡೆದೋಗಿ ಫ್ಲಾಪ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಬಾಡಿಸ್ಕೊಂಡ್ರೆ it's always safe. So ಇವಾಗ ಮ್ಯಾರಿನೇಟ್ ಮಾಡಿರೋ ಮೀನನ್ನು ಈ ಸಣ್ಣ ಬಾಳೆ ಎಲೆ ನಡುವಲ್ಲಿ ಇಟ್ಕೊಂಡು ಈ ಥರ ಫೋರ್ ಫೋಲ್ಡ್ ಮಾಡಿ ಒಂದು ಹಗ್ಗದಲ್ಲಿ ಕಟ್ಕೋಬೇಕು. ಸೊ ಇಲ್ಲಿ ತೋರಿಸಿದ ಥರನೇ ನೀವು ಕಟ್ಕೊಳ್ಳಿ. ಸೊ ನಾವಿಲ್ಲಿ ಕಟ್ಟೋಕ್ಕೆ ಬಾಳೆ ದಂಡಲ್ಲಿ ಬರೋ ಹಗ್ಗನೇ ಯೂಸ್ ಮಾಡಿದ್ದೀವಿ. ನೀವು ಬೇಕಾದ್ರೆ ನಾರ್ಮಲ್ ಹಗ್ಗ ಏನು ಬರುತ್ತಲ್ಲ ನೂಲು, ಅದರಲ್ಲೂ ನೀವು ಕಟ್ಕೋಬೋದು. ಸೊ ಈ ಥರ ಸಣ್ಣ ಸಣ್ಣ ಪಾಕೆಟ್ಸ್ಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀವಿ ನೋಡಿ ಇಲ್ಲಿ. ನೆಕ್ಸ್ಟ್ ಇವಾಗ ಒಂದು ಪ್ಯಾನ್ಗೆ ಎಣ್ಣೆ, ತುಪ್ಪ it's optional. Next ಕರಿಬೇವು ಈ ಥರ ಹಾಕಿಬಿಟ್ಟು ನೀವೇನು ಪಾಕೆಟ್ಸ್ ಮಾಡಿದ್ದೀರಲ್ಲ, ಅದನ್ನು ನೀವು ಈ ಥರ ಪ್ಲೇಸ್ ಮಾಡಿ. ನಿಮ್ಮ ಹತ್ರ ಏನಾದರೂ ಕಬ್ಬಿಣದ್ದು ಕಡಾಯಿ ಅಥವಾ ಕಬ್ಬಿಣದ್ದು ಏನಾದರೂ ತವಾ ಪ್ಯಾನ್ ಇದ್ದರೆ it is always good. So ಈ ಥರ ಚೆನ್ನಾಗಿ ಟೂ ಫೋಲ್ಡ್ ಅವಾಗ ಅವಾಗ 5-5 ಮಿನಿಟ್ಸ್ಗೊಂದ್ಸಲ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮಲ್ಲಿದ್ದರೂ ಪರವಾಗಿಲ್ಲ, ಈ ಥರ ಅದನ್ನು ಟೂ ಟೂ ಸೈಡಿಗೆ ಶಿಫ್ಟ್ ಮಾಡ್ಕೊಂಡು ಈ ಥರ ಕುಕ್ ಮಾಡಿ. ನೀವು ಇದನ್ನು ಸ್ಟೀಮ್ ಬೇಕಾದರೂ ಮಾಡ್ಬೋದು. ಸೇಮ್ ಇದೇ ಪ್ರೊಸೀಜರಲ್ಲಿ ಮಾಡಿ ಸ್ಟೀಮ್ ಬೇಕಾದರೂ ಮಾಡ್ಬೋದು, ಅಥವಾ ಕೆಂಡ ಇದ್ದರೆ ತಂದೂರಿ ಟೈಪಲ್ಲೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ ಇಲ್ಲಿ. ಇದನ್ನು ನಾನು ಆಲ್ಮೋಸ್ಟ್ 15 ಮಿನಿಟ್ಸ್ ಅಷ್ಟು ಹೊತ್ತು ಬೇಯಿಸ್ಕೊಂಡಿದ್ದೆ, ಫ್ರೈ ಮಾಡಿಟ್ಕೊಂಡಿದ್ದೆ. ನೋಡಿ, ಮೀಟ್ ಏನಾದರೂ ಮೀನಿದ್ದು ಮೀಟ್ ಚೆನ್ನಾಗಿದ್ದರೆ, ನಿಮ್ಮ ಮಸಾಲ ಚೆನ್ನಾಗಿದ್ದರೆ ಈ ರೆಸಿಪಿ ಅಂತೂ ನೆಕ್ಸ್ಟ್ ಲೆವೆಲ್ ಸೂಪರಾಗಿರುತ್ತೆ. ನೀವು ಈ ರೆಸಿಪಿನ ಬರೀ ಅಂಜಲ್ ಫಿಶಲ್ಲಿ ಮಾತ್ರ ಅಲ್ಲ, ಯಾವುದೇ ಫಿಶಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇವನ್ ಚಿಕನಲ್ಲೂ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಡಿಫ್ರೆಂಟ್ ಆಗಿರೋ ರೆಸಿಪಿನ ಡೆಫಿನೆಟಾಗಿ ಟ್ರೈ ಮಾಡಿ. ನಿಮಗಿದು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for watching.